ಇದು ಬುಜ್ಜಿಮ, ಇವೆರಡು ಇದೆಯಲ್ಲ ತುಂಬ ಅಹಂಕಾರ. Good morning, welcome back to my YouTube channel. ನೀವು ತಮ್ಲೈನ್ ಈಗಾಗಲೇ ನೋಡ್ತಾ ಇರ್ತೀರಾ. ಎಸ್, ನಾನು ಊರಿಗೆ ಹೋಗ್ತಾ ಇದ್ದೀನಿ. ಅದು 4 ತಿಂಗಳಾದಮೇಲೆ ಊರಿಗೆ ಹೋಗ್ತಾ ಇದ್ದೀನಿ. ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಸೊ ನೀವು ಕೂಡ ಖಂಡಿತ ನೀವು ಬರಲೇಬೇಕು. ನೋಡೋಣ ಇವತ್ತಿನ ಜರ್ನಿ ಹೇಗಿರುತ್ತೆ ಅಂತ. ಬನ್ನಿ. ಓಕೆ, ನಾನು ರೆಡಿಯಾಗಿ ಆಟೋದಲ್ಲಿ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡಿಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಹೋಗಿ ಎಷ್ಟು ಗಂಟೆಗೆ ಬಸ್ ಇದೆ ಅಂತ ಕೇಳಿಕೊಂಡು, ಸೋಮವಾರಪೇಟೆಗೆ ಅಥವಾ ಕುಶಾಲನಗರಕ್ಕೆ ಬಸ್ ಇದೆಯಾ ಅಂತ ಕೇಳಬೇಕು. ಇವೆರಡರಲ್ಲಿ ಯಾವ್ದಾರ ಒಂದು ಬಸ್ ಸಿಕ್ಕಿದರೆ ಸಾಕು ನನಗೆ. ಕುಶಾಲನಗರಕ್ಕೆ ಸಿಕ್ಕಿದರೆ ನಾವು ಅಲ್ಲಿಂದ ಬೇರೆ ಬಸ್ ಹತ್ತಬೇಕಾಗುತ್ತೆ ಸೋಮವಾರಪೇಟೆಗೆ. ಸೋಮವಾರಪೇಟೆ ಸಿಕ್ಕಿದರೆ ಡೈರೆಕ್ಟ್ ಬಂದಂಗೆ ಆಗುತ್ತೆ. ಸೊ ನೋಡೋಣ. ನನಗೆ ಇವಾಗ ಕುಶಾಲನಗರ ಬಸ್ ಸಿಕ್ಕಿದೆ. ಇವಾಗ ಕೂತ್ಕೊಂಡಿದ್ದೀವಿ ಬಸ್ಸಲ್ಲಿ. 5:46 ಆಗಿದೆ. ಸೊ ಅಷ್ಟೊಂದು ರಶ್ ಇಲ್ಲ. ಇನ್ನು ರಶ್ ಹೇಗಾಗುತ್ತೆ ಅಂತ ಗೊತ್ತಿಲ್ಲ. ಸೊ ನೋಡೋಣ. ನನಗಂತೂ ವಾಮಿಟ್ ಬರುತ್ತೆ ಬಸ್ಸಲ್ಲಿದ್ದರೆ, ಅದಕ್ಕೆ ನಾನಿಲ್ಲಿ ಸ್ಪ್ರೈಟ್ ತಗೊಂಡಿದ್ದೀನಿ. ಸೊ ನೋಡೋಣ ಹೇಗಾಗುತ್ತೆ ಅಂತ ಅಲ್ವಾ. ಯಪ್ಪ, ಒಂದು ಗಟ್ಟಿ ನಿದ್ರೆ ಮಾಡಿ ಎದ್ದು ನೋಡಿದಾಗ ಮೈಸೂರು ಬಂದೇ ಬಿಟ್ಟಿದೆ. ಇವಾಗ ಮೈಸೂರಿಂದ ಇನ್ನು ಕುಶಾಲನಗರಕ್ಕೆ ಹೋಗ್ಬೇಕು. ಒಳ್ಳೆ ನಿದ್ದೆ ಆಯಿತು. ತುಂಬಾ ಅಂದರೆ ತುಂಬ ರಶ್ ಇತ್ತು. ಅದು ಬೇರೆ ಇವಾಗ ಮದುವೆ ಸೀಸನ್ ಅಲ್ವಾ, ತುಂಬಾ ಅಂದರೆ ತುಂಬ ರಶ್ ಇತ್ತು. ಹಾಗಾಗಿ ಹಂಗೆ ಗಟ್ಟಿಯಾಗಿ ನಿದ್ರೆ ಮಾಡಿಬಿಟ್ಟಿದ್ದೆ. ನೋಡಿದಾಗ ಮೈಸೂರು ತಲುಪಿದೆ. ಸೊ ಬನ್ನಿ ನೆಕ್ಸ್ಟ್ ನೋಡ್ತೀನಿ. ಅಯ್ಯೋ ದೇವ್ರೆ, ಈ ಮೈಸೂರು ರೂಟಲ್ಲಿ ಬರುವಂಥ ಬಸ್ಸು ಸಂಡೇ ದಿನ ಅಂತೂ ತುಂಬಾ ರಶ್ ಇರುತ್ತೆ. ನಾನಂತೂ 2 ಟೈಮ್ಸ್ ವಾಮಿಟ್ ಮಾಡಿದೆ. ಹಾಗೆಯೇ ನೀವು ನೋಡ್ತಿರುವಂತಹ ಬಸ್ ಸ್ಟ್ಯಾಂಡ್ ಇದು ನಮ್ಮ ಕುಶಾಲನಗರ ಬಸ್ ಸ್ಟ್ಯಾಂಡ್. ಕೊನೆಗೂ ಇಲ್ಲಿಗೆ ಬಂದೆ. ಇಲ್ಲಿಂದ 12 ಗಂಟೆ ಬಸ್ ಇದೆಯಂತೆ ಸೋಮವಾರಪೇಟೆಗೆ. ಸೊ ವೆಯ್ಟ್ ಮಾಡ್ತಾ ಇದ್ದೀನಿ ನಾನು. ಈಗ ನಾನು ಹೋಗ್ತಿರುವಂಥ ರೂಟ್ ಬಂದು ಸೋಮವಾರಪೇಟೆಯಿಂದ ನಮ್ಮೂರಿಗೆ ಹೈಗೂರು ಕಾಜೂರಿಗೆ. ಸೊ ಇದರಲ್ಲಿ ಮಡಿಕೇರಿಗೆ ಕೂಡ ಹೋಗ್ಬೋದು, ಮತ್ತು ನಾವು ರಿಟರ್ನ್ ಕುಶಾಲನಗರಕ್ಕೆ ಕೂಡ ಹೋಗ್ಬೋದು. ಇಲ್ಲಿಂದಲೇ ನಾವು ಟೌನಿಗೆ ಬರಬೇಕಾದ್ರೆ ಈ ರೂಟ್ ಮುಖಾಂತರ ನಾವು ಬರಬೇಕಾಗುತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ಇದು ಮಳೆಗಾಲದಲ್ಲಿ ತುಂಬಾ ಸೂಪರಾಗಿರುತ್ತೆ. ನೀವು ಒಮ್ಮೆ ಈ ಸೋಮವಾರಪೇಟೆಗೆ ಬಂದಾಗ ಮಡಿಕೇರಿ ರೂಟಿಗೆ ಬನ್ನಿ ನೀವು. ನಾನು ಮಾತಾಡ್ತಿರೋದು ನಿಮಗೆ ಕೇಳಿಸ್ತಿಲ್ಲ ಅಂತ ಅನಿಸುತ್ತೆ, ಯಾಕಂದರೆ ಇಲ್ಲಿ ಸಾಂಗ್ ಹಾಕಿದ್ದಾರೆ ಈ ಬಸ್ಸಲ್ಲಿ. ಇವಾಗ ತಾನೇ ಬಸ್ ಇಳಿದು ನಾನಿವಾಗ ಮನೆಗೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಇಲ್ಲಿಂದ ಒಂದು ಕಿಲೋಮೀಟ್ರ್ ಆಗುತ್ತೆ. 1 ಕಿಲೋಮೀಟ್ರು ಹೀಗೇ ನಡ್ಕೊಂಡು ಹೋಗ್ತಾ ಇರ್ಬೋದು. ತುಂಬಾ ಬಿಸಿಲು ಕೂಡ ಇದೆ ಇಲ್ಲಿ, ಹೇಗೆ ನಡೆಯೋದು ಅಂತ ಗೊತ್ತಿಲ್ಲ. ಎಂತ ಗೊತ್ತಾ ನಿಮಗೆ, ಈ ರೂಟಲ್ಲೇ ನಾವು ಗೌರ್ಮೆಂಟ್ ಸ್ಕೂಲ್ ಇದೆ ಅಲ್ಲಿಗೆ ಈ ರೂಟಲ್ಲೇ ನಾವು ನಡ್ಕೊಂಡು ಹೋಗ್ತಾ ಇದ್ವಿ. ನಾನು, ನಮ್ಮಣ್ಣ ಮತ್ತು ಇಬ್ಬರು ಅಕ್ಕಂದಿರು.
ಇನ್ನು ಮಿಕ್ಕಿದವರೆಲ್ಲ ಆಟೋದಲ್ಲಿ ಹೋಗ್ತಾಯಿದ್ರು, ಆದರೆ ನಾವು ಮಾತ್ರ ಈ ಜಾಗದಲ್ಲೇ ನಡ್ಕೊಂಡು ಹೋಗ್ತಾ ಇದ್ವಿ. ನಿಮ್ಗೆ ತೋರಿಸ್ತೀನಿ. ಕಾಣಿಸ್ತಿದೆಯಲ್ಲ ನಿಮಗೆ? ಇಲ್ಲಿ ಸ್ವಲ್ಪ ಮಳೆಗಾಲದಲ್ಲೆಲ್ಲ ತುಂಬ ನೀರಿರ್ತಿತ್ತು. ನಾವು ಇಲ್ಲಿಂದ ನಡ್ಕೊಂಡು ಬಂದಾಗ ಅಲ್ಲಿ ಹೋಗಿ ಕೈ ಕಾಲೆಲ್ಲ ತೊಳಿತಾ ಇದ್ವಿ. ಸೊ ಅದೊಂದು ನೆನಪು. ಇವಾಗ ಇಲ್ಲಿ ಯಾರೂ ನಡೆಯೋದಿಲ್ಲ, ಇವಾಗೆಲ್ಲ ಆಟೋದಲ್ಲಿ ಹೋಗ್ತಾರೆ. ಇಲ್ಲಿಂದ ನಮ್ಮ ಸ್ಕೂಲಿಗೆ ಒಂದು 2 ಕಿಲೋಮೀಟ್ರ್ ಇರ್ಬೋದು. ಅದೇಮ್ಮ, ಒಂದು 2 ಕಿಲೋಮೀಟ್ರು. ನಾವು ಮತ್ತು ಇಲ್ಲಿಂದ ನಾವು ಟೌನಿಗೆ ಹೋಗಬೇಕಾದ್ರೂ ಒಂದು 9 ಕಿಲೋಮೀಟ್ರ್ ಇದೆ ನಮಗೆ. ಸೋಮವಾರಪೇಟೆ ಟೌನ್ ಇದೆಯಲ್ಲ, ಅದು 9 ಕಿಲೋಮೀಟ್ರ್ ಇದೆ. ಹಿಂಗೇ ನಡ್ಕೊಂಡು ಹೋಗಬೇಕು. ಅಲ್ಲಿ ಜಂಕ್ಷನ್ ಇದೆ, ಒಂದು ಸೋಮವಾರಪೇಟೆ ರೂಟು, ಇನ್ನೊಂದು ಮಡಿಕೇರಿ ರೂಟು. ಈ ರೂಟಲ್ಲಿ ಹೋದರೆ ಎಡವಾರೆ ಒಂದು ಸಿಗುತ್ತೆ. ಇಲ್ಲಿಂದ 5 ಕಿಲೋಮೀಟ್ರ್ ಇದೆ. ಒಂದು ಸ್ಟೋರಿ ಹೇಳ್ತೀನಿ. ಸೊ ಆ ಸ್ಟೋರಿ ಏನಂತಂದರೆ, ನಾನೊಂದು ನೈನ್ತಲ್ಲಿದ್ದೆ. ನೈನ್ತಲ್ಲಿ ನಾನು ಹಾಸ್ಟೆಲಲ್ಲಿ ಓದ್ತಾ ಇದ್ದೆ. ಆವಾಗ ಏನಾಯಿತು ಅಂತಂದರೆ, ಮನೆಗೆ ಬಂದಿದ್ದೆ. ವೀಕ್ಲಿ 2 ವೀಕ್ಸ್ ಒಮ್ಮೆ ನಾನು ಮನೆಗೆ ಬರ್ತಾಯಿದ್ದೆ. ನಿಮಗೆ ಕಾಣಿಸ್ತಿದೆಯಲ್ಲ, ಇದೇ ಜಾಗದಲ್ಲಿ ಒಂದು 10 ಆನೆ ಇತ್ತು ಇಲ್ಲಿ. ನನಗೆ ಗೊತ್ತಿರಲಿಲ್ಲ, ಸೌಂಡ್ ಆಗ್ತಾಯಿತ್ತು, ಇದು ಒಳಗಿಂದ ಬರ್ತಾ ಇದೆ. ನಾನು ಬಂದಿದ್ದೆ ಅಲ್ಲಿ. ಈ ಮರ ಇದೆಯಲ್ಲ, ದೊಡ್ಡ ಮರ, ಇದರಿಂದ ಹೋಗಿ ಅವಸ್ಕೊಂಡು ಕೂತ್ಕೊಂಡೆ ಇಲ್ಲಿ. ಆ ಆನೆ ಇಲ್ಲಿಂದ 8 ಆನೆ ಆಡ್ತು. ಇಲ್ಲಿಂದ ಪಕ್ಕದ ಈ ರೋಡ್ ಕ್ರಾಸ್ ಮಾಡಿ ನೆಕ್ಸ್ಟ್ ಆ ಪಾಶಿಗೆ ಹೋಗಬೇಕಿತ್ತು. ಅಲ್ಲಿಗೆ ದಾಟಬೇಕಾದ್ರೆ ಅದಕ್ಕೆ ಸ್ಮೆಲ್ ಏನೋ ಬಂದಿದೆ ಅನಿಸುತ್ತೆ. ಮತ್ತು ಜೋರಾಗಿ ಆ ಕಡೆ ಆಚೆಗೆ ಹೋದ್ಮೇಲೆ ಜೋರಾಗಿ ಎಲ್ಲ ಕಿರ್ಚ್ಕೊಂಡು ಕಿರ್ಚ್ಕೊಂಡು ನನಗೆ ಭಯ ಆಗಿ, ನಾನು ಬೇರೆ ಸ್ಪೋರ್ಟ್ಸಲ್ಲೆಲ್ಲ ನಾನು ಫಸ್ಟ್ ಇದ್ದೆ, ರಿಲೇ ರನ್ನಿಂಗಲ್ಲೆಲ್ಲ. ನಾನು ಎಂತ ಮಾಡಿದೆ, ಇಲ್ಲಿಂದ ಹಿಡ್ದವಳು ಅಲ್ಲಿ ನಮ್ಮ ಬಸ್ ಸ್ಟ್ಯಾಂಡ್ ಇದೆ, ಅಲ್ಲಿವರೆಗೂ ರನ್ನಿಂಗ್ ಮಾಡಿದ್ದೀನಿ. ಅದು ಅಂದರೆ 6:30ಗೆ ಎಲ್ಲ ಆನೆ ದಾಟೋ ಸಮಯ. ನಂಗೆ ಗೊತ್ತಿಲ್ಲ, ನಾನು ಚಿಕ್ಕವಳಲ್ಲ, ಒಂದು ನೈನ್ತ್ ಇರ್ಬೋದು ಅವಾಗ, ಗೊತ್ತಿಲ್ಲ, ಸುಮ್ಮನೆ ಹೋಗಿರೋದು. ನಮ್ಮ ಅಪ್ಪ ಬೇರೆ ಇತ್ತಿಲ್ಲ ಆವಾಗ ಹೋಗಿದ್ದೆ. ಇದು ನನ್ನ ಆನೆದು ಸ್ಟೋರಿ ಫಸ್ಟ್ ಟೈಮ್. ಇನ್ನೊಂದು ಸಲ ನಮ್ಮ ಮನೆಗೆ ಬಂದಿತ್ತು, ಅಲ್ಲಿ ನೀರೆಲ್ಲ ಕುಡಿಯೋಕ್ಕೆ ಹೋಗಿತ್ತು. ಇದು ಡ್ರಮ್ಮೆಲ್ಲ ಬೀಳ್ಸಾಕಿ ಬಾಳೆ ಅದು ಇದು ಎಲ್ಲ ಹಾಳು ಮಾಡಿತ್ತು. ಇದೊಂದು ಬಿಟ್ಟರೆ ಕೆಳಗೆ ಒಂದಿದೆ, ಇದೆರಡೇ ಇರೋದು. ಸೊ ಚಿಕನ್ ಬೇಕಂತಂದರೆ ಚಿಕನ್, ಫಿಶ್ ಏನು ಬೇಕಂದರೆ ಫಿಶ್ಶಿಗೆ ಬರುತ್ತೆ. ಸೊ ಚಿಕನ್ ಬೇಕು ಅಂತಂದರೆ ನಾವು ಟೌನ್ಗೆ ಹೋಗಬೇಕು. ಮತ್ತು ಇದು ಬಂದು ನಮ್ಮ ರೂಟಿಗೆ ಹೋಗೋದು. ಈ ಕಡೆ ಇದೆಯಲ್ಲ, ನಮ್ಮಮ್ಮ ಹೋಗ್ತಾ ಇದ್ದಾರಲ್ಲ, ಅದು ನಮ್ಮ ರೂಟಿಗೆ ಹೋಗೋದು. ಕೆಳಗೆ ಬಂದು ಅದು ಐಗೂರು ಮತ್ತು ಎಡವಾರೆಗೆ ಹೋಗುತ್ತೆ. ಎಡವಾರೆ ಇಲ್ಲಿಂದ ಬಂದು 5 ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿ ಹಾರಂಗಿ ಡ್ಯಾಮ್ ಮತ್ತು ಹಾರಂಗಿ ಬ್ಯಾಕ್ ವಾಟರ್ ಇದೆಯಲ್ಲ, ಅಲ್ಲಿಗೆ ಹೋಗುವಂಥ ರೂಟಿ. ಈ ಕಡೆ ಬಂದರೆ ನಮ್ಮ ಮನೆ ಕಡೆ ಹೋಗೋದು. ಹಾಯ್ ಬಲ್ಲೆ.
ಮನೆ ಸಣ್ಣ. ಇವರು ನಮ್ಮ ಅಜ್ಜಿ. ಇವಾಗ ಮನೆಗೆ ಬಂದೆ, ಈಗ ಊಟ ಮಾಡಿ ಸಿಗ್ತೀನಿ. ಬೆಳಗಿಂದ ಏನೂ ತಿಂದಿದ್ದಿಲ್ಲ, ಇವಾಗ ಊಟ ಎಲ್ಲ ಮಾಡಿ ಸಿಗ್ತೀನಿ ನಿಮಗೆ. ಮತ್ತು ಸ್ವಲ್ಪ ಫ್ರೆಶ್ ಅಪ್ ಆಗಬೇಕು. ಇವರು ನಮ್ಮ ಅಪ್ಪ ಎಲ್ಲಿರಲ್ಲ. ಹಾಯ್ ಹಾಯ್ ವಲ್ಲವ್ವ. <laughs> ಓಕೆ, ಮತ್ತೆ ಸಿಗ್ತೀನಿ, ಬಾಯ್. ಹಾಗೆ ಫ್ರೆಶ್ ಅಪ್ ಎಲ್ಲ ಆಯಿತು, ಇವಾಗ ಊಟ ಮಾಡ್ತಾ ಇದ್ದೀನಿ. ಚಿಕನ್ ಸಾಂಬಾರ್ ವಿತ್ ಕುಸ್ಲಕ್ಕಿ ಅನ್ನ.
Boil rice.
Boiled rice. ನಮ್ಮಮ್ಮ ಬಾಯ್ಲ್ಡ್ ರೈಸ್ ಅಂತ ಹೇಳ್ತಾ ಇದ್ದಾರೆ. ಹೆಂಗೆ ಕೊಂಚ ಪೀಸ್ ಪಾಡ್ಲಮ್ಮ? ಎಲ್ಲೂ ಪೀಸ್ ಬೋರ್ಡ್, ಎಲ್ಲೂ ಪೀಸ್ ಪಾಡ್ಲೆ. 4 ತಿಂಗಳಾದಮೇಲೆ ನಾನು ಮನೆಗೆ ಬಂದಿರೋದು ತುಂಬ ಅಂದರೆ ತುಂಬಾ ಖುಷಿ ಆಗ್ತಿದೆ.
ಅದು ಬೇರೆ ಪಪ್ಪ ಚಿಕನ್ ಮಾಡಿಟ್ಟಿದ್ದಾರೆ.
ಅದು ಬೇರೆ ನಮ್ಮ ಅಪ್ಪ ಚಿಕನ್ ಮಾಡಿಟ್ಟಿದ್ದಾರೆ. ತುಂಬಾ ಇಷ್ಟ ನನಗೆ ಚಿಕನ್ ಅಂದರೆ. ನೋಡಿ, ಊಟ ಮಾಡೋಕ್ಕೆ ಬಿಡ್ತಿಲ್ಲ. ಇದು ಬುಜ್ಜಿಮ ಇದೆಲ್ಲ, ಇದು ಮುನ್ನಿ, ಇದು ಬುಜ್ಜಿಮ. ಇವೆರಡು ಇದೆಯಲ್ಲ, ತುಂಬ ಅಹಂಕಾರ. ಸ್ವಲ್ಪನೂ ಸಹ ಊಟ ಮಾಡೋಕ್ಕೆ ಬಿಡೋದಿಲ್ಲ. ನೋಡಿ ನೋಡಿ ನೋಡಿ, ಅದಕ್ಕೆ ಅಂಚಲಿ ನೋಡಿ. ಬಡ್ಮೆ. ಓಕೆ, ನನ್ನ ವೀಡಿಯೋನ ಕೊನೆವರೆಗೂ ನೋಡಿ, subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಒಂದು 2 ಡೇಸ್ ಇಲ್ಲಿ ಇರ್ತೀನಿ. ಆದಷ್ಟು ನಿಮಗೆ ವೀಡಿಯೋಸ್ನ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಿಮಗೆ ಇಷ್ಟ ಆಗುತ್ತೆ ಅನ್ಕೋತೀನಿ. ಎಲ್ಲರೂ ಎಲ್ಲ ಪ್ಲೇಸ್ನ ಸುತ್ತಾಡೋಕ್ಕಾಗಲ್ಲ, ಹೀಗೆ ಕೆಲವೊಂದು ಪ್ಲೇಸ್ನ ನಾವು ಮೊಬೈಲಲ್ಲೇ ನೋಡಬೇಕಾಗುತ್ತೆ. ಇನ್ನು ಮುಂದೆ ನೀವು ಖಂಡಿತ ನನಗೆ ಸಪೋರ್ಟ್ ಮಾಡಬೇಕು. Subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, bye bye. ನಾಳೆ ಸಿಗ್ತೀನಿ.